ಮೊದಲ ಬಾರಿಗೆ ಕಾರು, ಶಾಲಾ ಬಸ್ ವಶಕ್ಕೆ ಪಡೆದ ಬಿಬಿಎಂಪಿ. ಬೆಂಗಳೂರಿನಲ್ಲಿ ಇದೇ ಮೊದಲ ಬಾರಿ ಆಸ್ತಿ ತೆರಿಗೆಯನ್ನ ಪಾವತಿಸದ ಕಾರಣಕ್ಕಾಗಿ ಕಾರುಗಳು ಮತ್ತು ಶಾಲಾ ಬಸ್ಗಳಂತಹ ಚರ ಆಸ್ತಿಗಳನ್ನ ಬಿಬಿಎಂಪಿ ಜಪ್ತಿ ಮಾಡಿದೆ. ಈ ಮೂಲಕ ತೆರಿಗೆ ಬಾಕಿದಾರರಿಗೆ ಬಿಸಿ ಮುಟ್ಟಿಸಿದೆ. ತೆರಿಗೆ ಬಾಕಿದಾರರಿಂದ ವಸೂಲಿಗಾಗಿ ಹಲವು ಬಾರಿ ನೋಟಿಸ್ ಕೂಡ ನೀಡಲಾಗಿತ್ತು. ಆದರೆ ಸ್ಪಂದಿಸದ ಕಾರಣ ತೆರಿಗೆಯನ್ನ ಮರುಪಡೆಯುವಂತೆ ಕಾರ್ಯವನ್ನ ತೀವ್ರಗೊಳಿಸಲಾಗಿದೆ. ಬಿಬಿಎಂಪಿಯ ಯಲಹಂಕ ವಿಭಾಗದಲ್ಲಿ ಎಲ್ಲ 4 ವಾಹನಗಳನ್ನ ವಶಪಡಿಸಿಕೊಳ್ಳಲಾಗಿದೆ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ತೆರಿಗೆ ಬಾಕಿದಾರರ ವಾಹನ ಜಪ್ತಿಯ ಬಳಿಕ ಅವರು ಕೆಲವೇ ಗಂಟೆಗಳ ನಂತರ 50% ಪಾವತಿಸಲು ಮತ್ತು ನಮ್ಮ ನೋಟಿಸ್ ವಿರುದ್ಧ ಮೇಲ್ಮನವಿಯನ್ನ ಸಲ್ಲಿಸಲು ನಿರ್ಧರಿಸಿದ್ದಕ್ಕಾಗಿ ತಿಳಿದು ಬಂದಿದೆ ಅಂತ ಬಿಬಿಎಂಪಿ ಅಧಿಕಾರಿಗಳು ತಿಳಿಸಿದ್ದಾರೆ. ಬಿಬಿಎಂಪಿ ತನ್ನ ತೆರಿಗೆ ವಸೂಲಿ ಡ್ರೈವ್ ಭಾಗವಾಗಿ ಕಳೆದ 6 ತಿಂಗಳಲ್ಲಿ 10,603 ಅಂಗಡಿಗಳು ಮತ್ತು ವಾಣಿಜ್ಯ ಸಂಸ್ಥೆ ಸೀಲ್ ಮಾಡಿತ್ತು. ಸದ್ಯ ವಶಪಡಿಸಿಕೊಂಡ ವಾಹನಗಳನ್ನು ಇಡಲು ಮೀಸಲಾದ ಸ್ಥಳವನ್ನ ಹೊಂದಿಲ್ಲದ ಕಾರಣ ನಾಗರಿಕ ಸಂಸ್ಥೆ ಚಲಿಸಬಲ್ಲ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಂಡಿಲ್ಲ ಅಂತ ತಿಳಿದು ಬಂದಿದೆ. 2023ರ ನವೆಂಬರ್ನಿಂದ ಫೆಬ್ರವರಿ ಮಧ್ಯದಲ್ಲಿ 46,318 ಆಸ್ತಿಗಳಿಗೆ ಬಿಬಿಎಂಪಿ ನೋಟಿಸ್ ಅನ್ನ ಜಾರಿ ಮಾಡಿದೆ. ಇದೇ ಅವಧಿಯಲ್ಲಿ ಕಂದಾಯ ಇಲಾಖೆಯ ವತಿಯಿಂದ ತಮ್ಮ ನಿವೇಶನಗಳನ್ನ ಸೀಲ್ ಮಾಡಿದ್ರೂ ಕೂಡ ತೆರಿಗೆಯನ್ನ ಪಾವತಿಸದ 7,203 ಆಸ್ತಿಗಳನ್ನ ಜಪ್ತಿ ಮಾಡಲಾಗಿದೆ. ಬಿಬಿಎಂಪಿಗೆ ಬರಬೇಕಾದ ಬಾಕಿ ಎಷ್ಟು? ಬಿಬಿಎಂಪಿಗೆ ಒಟ್ಟು 500 ಕೋಟಿಗೂ ಹೆಚ್ಚು ಹಣ ಬಾಕಿ ಪಾವತಿಯಾಗಬೇಕಾಗಿದೆ. ಇಷ್ಟು ದೊಡ್ಡ ಪ್ರಮಾಣದ ಹಣ ಬಾಕಿ ಉಳಿಸಿಕೊಂಡ ತೆರಿಗೆ ಸುಸ್ತಿದಾರರ ವಿರುದ್ಧ ಇಂಥದ್ದೊಂದು ಜಪ್ತಿ ಕ್ರಮವನ್ನ ಕೈಗೊಂಡಿದ್ದು ಇದೇ ಮೊದಲು ಅಂತ ಬಿಬಿಎಂಪಿ ಹೇಳಿದೆ. ಇನ್ನು ಸ್ವಮೌಲ್ಯಮಾಪನ ಯೋಜನೆಯ ಅಡಿಯಲ್ಲಿ ಸಲ್ಲಿಸಿದ ದಾಖಲೆಗಳು ಹಾಗೆ ಆಸ್ತಿಯನ್ನ ಮರುಪರಿಶೀಲಿಸಲು ಬಿಬಿಎಂಪಿ ಆಸ್ತಿಗಳನ್ನ ಮರುಪರಿಶೀಲನೆ ಆರಂಭಿಸಲಾಗಿದೆ. ಈ ಉಪಕ್ರಮವು ಬಿಬಿಎಂಪಿ ಆದಾಯವನ್ನ 550 ಕೋಟಿ ರೂಪಾಯಿಗಳಷ್ಟು ಹೆಚ್ಚಿಸಲು ನೆರವಾಗಲಿದೆ ಅಂತ ಬಿಬಿಎಂಪಿ ಅಂದಾಜಿಸಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.